Basanagowda patil yatnal ಇವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನಾಂಗದ ಹೆಣ್ಣು ಮಕ್ಕಳಿಗೆ ಅವಮಾನ ಮಾಡಿದ್ರು ಅನ್ನುವಂಥದ್ದನ್ನ ಏನು ಹೇಳ್ತಾ ಇದ್ದಾರೆ, ಇದು ಎಷ್ಟು ಮಟ್ಟಿಗೆ ಸತ್ಯ, ಎಷ್ಟು ಮಟ್ಟಿಗೆ ಸುಳ್ಳು, ಏನೇನ್ ನಡೆದಿದೆ, ಅಲ್ಲಿ ಏನೇನ್ ಆಗಿದೆ, ಕಂಪ್ಲೀಟ್ ಆಗಿ ನಿಮ್ಮ ಮುಂದೆ ವಿವರಿಸ್ತಾ ಹೋಗ್ತೀನಿ. ಏನಂತ ನೋಡ್ತಾ ಹೋಗಿ. ಏನು ಈ ಒಂದು ನಾಡ ದೇವತೆಯಾಗಿರ್ತಕ್ಕಂತಹ ಚಾಮುಂಡೇಶ್ವರಿಯ ದಸರಾ ಸಂದರ್ಭದಲ್ಲಿ ಭಾನು ಮುಸ್ತಾಕ್ ಅವರನ್ನ ಕರೆಸಿ ನಾನು ಉದ್ಘಾಟಿಸ್ತೀನಿ ಅಂತೇಳಿ ಏನು ಈ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಗೌರ್ಮೆಂಟ್ ಹೇಳುತ್ತಲ್ಲ, ಆ ನಂತರದಲ್ಲಿ ಯತ್ನಾಳ್ ಅವರು ಕಿಡಿ ಕೆಂಡವನ್ನ ಕಾರ್ತಾ ಬರ್ತಾರೆ. ಅದು ಸನಾತನ ಧರ್ಮಕ್ಕೆ ಸೇರಿದ್ದು. ಅಲ್ಲಿ ಭಾನು ಮುಸ್ತಾಕ್ ಅವರನ್ನ ಕರೆಸಿ, ಒಂದು ಮುಸ್ಲಿಂ ಹೆಣ್ಣುಮಗಳನ್ನ ಕರೆಸಿ ನೀವು ಈ ತರ ಸನಾತನ ಧರ್ಮಕ್ಕೆ ಮುಜುಗರ ಉಂಟು ಮಾಡ್ತಾ ಇದ್ದೀರಿ ಅನ್ನುವಂಥ ನಿಟ್ಟಿನಲ್ಲಿ ಅವ್ರ ಮಾತುಗಳನ್ನ ಮಾತನಾಡಿದ್ರು. ಆ ಸಂದರ್ಭದಲ್ಲಿ ಏನೇನು ಮಾತನಾಡಿದ್ರು, ಈಗ ಏನನ್ನ ತಿರುಚಲಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ, ನಿಮಗೆ ವಿಡಿಯೋ ಪ್ರೂಫ್ ಸಮೇತ ತೋರಿಸ್ತೀನಿ. ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೊತೆ, ಅಂದ್ರೆ ಅವರ ಸಮುದಾಯದ ಜೊತೆಗೆ ಕಾಂಟ್ರವರ್ಸಿ ಆಗ್ಲಿಕ್ಕೆ ಕಾರಣ ಏನಂತಂದ್ರೆ, ಭಾನು ಮುಸ್ತಾಕ್ ಅವರಾಗ್ಲಿ ಅಥವಾ ಸಾಮಾನ್ಯ ದಲಿತ ಮಹಿಳೆ ಆಗ್ಲಿ ಅಲ್ಲಿ ಉದ್ಘಾಟಿಸ್ಲಿಕ್ಕೆ ಸಾಧ್ಯ ಇಲ್ಲ, ಅವಕಾಶ ಕೊಡೋದಿಲ್ಲ ಅಂಥೇಳಿ ಯತ್ನಾಳ್ ಹೇಳಿದ್ದಾರೆ ಅನ್ನುವಂತ ಒಂದು ವಿಡಿಯೋ ಬಿಟ್ಟಿದ್ದಾರೆ. ಆದರೆ ಅಲ್ಲೇ ಇನ್ನೊಂದು ವಿಡಿಯೋವನ್ನ ನಾವು ಗಮನಿಸಿದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅಥವಾ ಬಾಬಾ ಸಾಹೇಬ್ ಅವರ ದಲಿತ ಸಮುದಾಯದ ಬಗ್ಗೆ ಆ ಉದ್ಘಾಟಿಸುವುದರ ಕುರಿತು ಏನ್ ಹೇಳಿದ್ದಾರೆ ಯತ್ನಾಳ್ ಅಂತ ಹೇಳಿ ಒಂದ್ ಸೆಕೆಂಡ್ ನೀವು ವಿಡಿಯೋ ನೋಡ್ಬೋದಲ್ಲ, ನೋಡ್ಕೊಂಬಿಡಿ.
ಆ ದಲಿತ ಹೆಣ್ಮಗಳಿರಲಿ, ಯಾವುದೇ ಸಮಾಜದವರಿರಲಿ, ಚಾಮುಂಡಿ ತಾಯಿಗೆ ಪೂಜೆ ಮಾಡುವ ಅಧಿಕಾರ ಹಕ್ಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಾರ.
ನೋಡಿದ್ರಲ್ಲ ಏನ್ ಹೇಳಿದ್ರು ಯತ್ನಾಳ್ ಅಂತಂದ್ರೆ, ಇವ್ರು ಹೇಳಿರುವಂತದ್ದಿಷ್ಟೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಹೇಗಿದೆ ಅಂದ್ರೆ ಸನಾತನ ಧರ್ಮಕ್ಕೆ ಸೇರಿದಂತಹ, ಏನು ಸನಾತನ ಧರ್ಮಕ್ಕೆ ಸೇರಿದಂತಹ ಪ್ರತಿ ಮಹಿಳೆಯರಾಗೋದು ಅಥವಾ ಪುರುಷರಾಗೋದು ಏನೇ ಆಗೋದು, ಒಟ್ನಲ್ಲಿ ಏನಪ್ಪಾ ಅಂತಂದ್ರೆ ಅಲ್ಲಿ ನಾವು ಉದ್ಘಾಟಿಸಬಹುದು ಅಂತೇಳಿ ಹೇಳ್ತಾರೆ. ಕೇವಲ ಭಾನು ಮುಸ್ತಾಕ್ ಅವರನ್ನ ಮಾತ್ರ ಅವರು ಅಲ್ಲಿ ಏನನ್ನೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅರ್ಥ ಆಯ್ತಾ? ಅಂದ್ರೆ ಸನಾತನ ಧರ್ಮಗಳು, ಸನಾತನಿಗಳು ಮಾತ್ರ ಒಂದು ಹಬ್ಬವನ್ನ ಅಲ್ಲಿ ಉದ್ಘಾಟಿಸ್ಲಿಕ್ಕೆ ಸಾಧ್ಯ, ಅಥವಾ ಉದ್ಘಾಟಿಸ್ಬೇಕು ಅಂತಂದ್ರೆ ಅಲ್ಲಿ ಬಂದು ಅವರಿಗೆ ಮುಖ್ಯ ಸ್ಥಾನವನ್ನು ಕೊಟ್ಟು ಅವರಿಂದಾನೇ ಅದು ಉದ್ಘಾಟನೆ ಆಗುತ್ತಲ್ಲ, ಹಂಗೆ ಮಾಡ್ಬೇಕು ಅಂತಂದ್ರೆ ದಲಿತರಿಂದಲೂ ನಡೆಯುತ್ತೆ, ಸನಾತನ ಧರ್ಮಕ್ಕೆ ಸೇರಿದಂತ ಎಲ್ಲರಿಂದಲೂ ನಡೆಯುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಮತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ಧರ್ಮಕ್ಕೆ ಸೇರಿದವರು? ಸನಾತನ ಧರ್ಮಕ್ಕೆ ಸೇರಿದವರು. ಹಾಗಾಗಿ ಸನಾತನ ಧರ್ಮೀಯರು ಯಾರು ಬೇಕಾದ್ರೂ ನಡೆಯುತ್ತೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದಲ್ಲಿ ಆ ಸಂವಿಧಾನ ಅಡಿಯನ್ನ ಮುಂದೆ ಇಟ್ಕೊಂಡು ಈ ಯತ್ನಾಳ್ ಅವರು ಮಾತಾಡ್ತಾರೆ. ಆದ್ರೆ ಇದ್ದಕ್ಕಿದ್ದಂತೆ ಯಾಕೆ ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಾಮಾನ್ಯ ದಲಿತ ಹೆಣ್ಮಗಳು ಕೂಡ ಅಲ್ಲಿ ಉದ್ಘಾಟಿಸ್ಲಿಕ್ಕೆ ನಡೆಯಲ್ಲ ಅಂತ ಹೇಳಿರುವಂತದ್ದು ಇದು ಯಾವ ರೀತಿ ಇದೆಯೋ ಗೊತ್ತಿಲ್ಲ. ಈಗಾಗಲೇ FIR ಅನ್ನು ಕೂಡ ಮಾಡಿದ್ದಾರೆ ಈಗ ದಲಿತ ಸಮುದಾಯದವರು. ಸೊ FIR ಮಾಡಿರೋ ಕಾರಣಾಂತರಗಳಿಂದ ಪೊಲೀಸರ ತನಿಖೆ ಆಗುತ್ತೆ. ಅಲ್ಲಿ Basanagowda patil yatnal ಏನ್ ಹೇಳಿದ್ದಾರೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಇವರು ಯತ್ನಾಳ್ ಸ್ಪೀಡ್ ಆಗಿ ಮಾತಾಡುವಂತ ಕಾರಣಾಂತರಗಳಿಂದ ಅದು ಯಾವ ರೀತಿ ಕೇಳಿಸ್ತಾ ಇದೆಯೋ ಅಥವಾ ಅದನ್ನ ಎಲ್ಲಿಂದ ತಂದು ವಿಡಿಯೋ ತಂದು ಜಾಯಿಂಟ್ ಮಾಡಲಾಗ್ತಾ ಇದೆಯೋ. ಈಗ ನೋಡಿ, ನಾವೇನೋ ಒಂದು ಮಾತಾಡಿರ್ತೀವಿ, ಮಾತಾಡುವಂತಹ ವಿಚಾರವನ್ನು ಇಟ್ಕೊಂಡು ಮಾತಾಡಿರ್ತೀವಿ. ನಾವೀಗ ಏನ್ ಹೇಳ್ತೀವಿ? ನಾವೀಗ ಹೇಳ್ತೀವಪ್ಪ, ನಾವೀಗ ಹೇಳ್ತಾ ಇದೀವಿ, ಏನಂತ ಹೇಳ್ತಾ ಇದೀವಿ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದಲಿತ ಸಮುದಾಯದ ಹೆಣ್ಣು ಮಗಳು ಅಲ್ಲಿ ಎಲ್ಲಿ ನಾಡ ದೇವತೆಯಾಗಿರ್ತಕ್ಕಂಥ ಚಾಮುಂಡಿ ದೇವಿಯ ದಸರಾ ಹಬ್ಬವನ್ನ ಆಚರಿಸಬಹುದು ಅಂತ ನಾವು ಹೇಳ್ತೀವಿ. ಅದನ್ನ ಆಚರಿಸಬಾರದು ಅಂತಾನು ಮಾಡ್ಬೋದು. ಎಲ್ಲಿಂದ ಎಲ್ಲಿ ನಾವು ಎಲ್ಲೋ ಬಾರದು ಅಂತ ಹೇಳಿರ್ತೀವಲ್ಲ, ಅದನ್ನ ತಂದು ಇಲ್ಲಿ ಸೇರಿಸ್ಬಿಡ್ತಾರೆ. ಹಿಂಗೂ ಆಗಿರ್ತವೆ. ಅದಕ್ಕೆ ಅದು ಏನು ಅನ್ನೋದನ್ನ ಮಾತ್ರ ಕಾನೂನೇ ಹೇಳ್ಬೇಕಾಗ್ತದೆ. ಈಗ ಕಾನೂನು ಅಡಿಯಲ್ಲೇ ಹೊರಗಡೆ ಬರ್ಬೇಕಾಗ್ತದೆ. ಏನು ಚರ್ಚೆ ಆಗ್ತಾ ಇದೆಯೋ, ಏನ್ ನಡೀತಾ ಇದೆಯೋ, ಅವ್ರು ಮಾತನಾಡಿ ಸತ್ಯಾನೋ ಸುಳ್ಳು ಅನ್ನೋದು ಕಾನೂನು ಪೊಲೀಸ್ ತನಿಖೆ ಆಗ್ಬೇಕಾಗಿದೆ. ಕಾನೂನು ಅಡಿಯಲ್ಲಿ ಏನು ಬರುತ್ತೋ ಅದೇ ಸತ್ಯ ಆಗುತ್ತೆ. ಈಗ ಪೊಲೀಸ್ FIR ಆಗಿರೋ ಕಾರಣಾಂತರಗಳಿಂದ ಪೊಲೀಸರು ಕೂಡ ಅದನ್ನ ತನಿಖೆ ಮಾಡ್ತಾರೆ, ಏನ್ ಹೇಳಿದ್ರು ಯತ್ನಾಳ್ ಅಂತ ಹೇಳಿ. ಅರ್ಥ ಆಯ್ತಾ? ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಈ ರೀತಿ ಹೇಳಿಕೆ ಕೊಡ್ಲಿಕ್ಕೆ ಯತ್ನಾಳ್ ಸಾಧ್ಯನಾ ಅನ್ನುವಂಥದ್ದನ್ನ ಯಾಕೆ ನೀವು ತಲೆಗೆ ತಗೊಳ್ತಾ ಇಲ್ಲ? ಯಾಕಂದ್ರೆ ಪ್ರತಿ ಕ್ಷಣವೂ, ಪ್ರತಿದಿನವೂ, ಪ್ರತಿನಿತ್ಯವೂ, ಪ್ರತಿ ಕ್ಷಣಗಳಲ್ಲೂ ಕೂಡ ಎಲ್ಲಿ ಹೋಗ್ತಾರೋ ಅಲ್ಲಿ ಕೂಡ ಒಂದೇ ಮಾತನ್ನ ಹೇಳ್ತಾರೆ, ನಾವು ದಲಿತರು, ನಾವು ಕುರುಬ ಸಮುದಾಯದವರು, ನಾವು ಹಾಲ್ಮತದವರು, ನಾವು ಬಸವಣ್ಣನ ಲಿಂಗಾಯತವರು, ಈ ರೀತಿ ಹೇಳಲಿಕ್ಕೆ ಹೋಗ್ಬೇಡಿ, ನಾವು ಸನಾತನಿಗಳು, ನಾವು ಒಂದೇ, ನಾವು ಹಿಂದೂ ಅಂತ Basanagowda patil yatnal ಪ್ರತಿ ಕ್ಷಣ ಹೇಳ್ತಾರೆ. ಹಂಗಿದ್ದ ಮೇಲೆ ಮತ್ತೆ ಎಲ್ಲೇ ಹಿಂದೆ ಆದರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಎಲ್ಲಿ ಕೆಟ್ಟ ಮಾತುಗಳನ್ನ ಆಡ್ತಾ ಬಂದವರು ಅವರು? ಎಲ್ಲ ಕಡೆಯೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಹಾಡಿ ಹೊಗಳಿ ಆಕಾಶದ ಎತ್ತರಕ್ಕೆ ಮಾತುಗಳನ್ನು ಹಿಡಿದಿರ್ತಾರೆ. ಅಂತ ವ್ಯಕ್ತಿ ಸಡನ್ ಆಗಿ ಈ ರೀತಿ ಮಾತಾಡ್ಲಿಕ್ಕೆ ಸಾಧ್ಯನಾ ಅನ್ನುವಂಥದ್ದನ್ನ ಥಾಟ್ ತಗೋಬೇಕಾಗ್ತದೆ. ಹಾಗಾಗಿ FIR ಕೊಟ್ಟಿದ್ದೀರಿ ದೊಡ್ಡದಲ್ಲ, FIR ಅನ್ನ ಮುಗಿಸ್ಕೊಂಡು ಆ ಪೊಲೀಸ್ ತನಿಖೆಯಲ್ಲಿ ಯತ್ನಾಳ್ ಮಾತನಾಡಿದ್ದು ಸತ್ಯ, ಕ್ಷಮೆ ಕೇಳಬೇಕು ಅನ್ನೋದಾದ್ರೆ ಕ್ಷಮೆ ಕೇಳಲೇಬೇಕು. ನಾವು ಕೂಡ ಹೇಳ್ತೀವಿ. ಯಾಕಂತಂದ್ರೆ ದಲಿತ ಸಮುದಾಯದವರನ್ನ ಸನಾತನ ಧರ್ಮದಿಂದ ದೂರಿಡ್ಲಿಕ್ಕೆ ಅವಕಾಶಗಳಿಲ್ಲ. ಯಾಕಂತಂದ್ರೆ ಅವರು ಸನಾತನ ಧರ್ಮದಿಂದ ಆಚೆ ಇದ್ದು ಬಿಟ್ರೆ ಬಲ ಕಡಿಮೆ ಆಗತ್ತೆ, ಶಕ್ತಿ ಕಡಿಮೆ ಆಗತ್ತೆ ಅನ್ನುವಂಥದ್ದು ಮುಖ್ಯ ಅಲ್ಲ. ಅವರು ಕೂಡ ಸನಾತನ ಧರ್ಮೀಯರಿಗೆ ಎಷ್ಟು ಹಕ್ಕಿದೆಯೋ ಅಷ್ಟು ಸನಾತನ ಧರ್ಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನಾಂಗಕ್ಕೂ ಹಕ್ಕಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಜವಾಗ್ಲೂ ಕೂಡ ಸೂರ್ಯನಂತೆ ಬೆಳಕನ್ನು ನೀಡಿ ಸಂವಿಧಾನವನ್ನು ಬರೆದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ನಿಮಗೆ ಇನ್ನೂ ಅರಿಯದಿರುವಂತ ವಿಚಾರಗಳು ಕೂಡ ಇದೆ. ಯಾವತ್ತೋ ಒಂದು ವಿಚಾರವನ್ನ ಮಾತನಾಡ್ತಿರ್ಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನ ಕಂಪ್ಲೀಟ್ ಆಗಿ ಹೇಳ್ತಾರಂತೆ, ದೇಶದ್ರೋಹಿಗಳನ್ನ ಆಚೆ ಇಡಿ ಅಂತ ಹೇಳಿ ಕೆಲವ್ರ ಜೊತೆಗೆ ವಾದ ಮಾಡ್ತಾರಂತೆ. ನೀನೇನಪ್ಪ ಹೇಳ್ತೀಯ ಹೋಗು ಅಂತೇಳಿ ಅವಮಾನ ಮಾಡಿ ಕಳಿಸ್ತಾರಂತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಆಗಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಯೋಚನೆ ಮಾಡ್ತಾರೆ, ಏನಂತ ಯೋಚನೆ ಮಾಡ್ತಾರೆ? ನಮ್ಮಲ್ಲಿ ಧರ್ಮಗಳು ಒಗ್ಗಟ್ಟಾಗಿರ್ಬೇಕು, ನಮ್ಮ ಧರ್ಮ ಒಗ್ಗಟ್ಟಾಗಿರ್ಬೇಕು. ಆ ತರದ ಆಲೋಚನೆಗಳನ್ನ ಇಟ್ಟು ಮೇಲು ಕೀಳು ಎಂಬ ಬೇಡ ಎಂದು ಯೋಚನೆಯನ್ನ ಮಾಡಿ Baba Sahab Ambedkar ಅವರು ಸಮಾನತೆಯನ್ನ ಅಳಿಲಿಕ್ಕೆ ನೋಡ್ತಾರೆ. ಈ ಕಡೆ ಬಸವಣ್ಣರವರು ಸಮಾನತೆಯನ್ನ ಅಳಿಲಿಕ್ಕೆ ನೋಡ್ತಾರೆ. ಇಷ್ಟೆಲ್ಲ ಧರ್ಮ ಒಂದೇ ಅನ್ನುವಂಥ ನಿಟ್ಟಿನಲ್ಲಿ, ಜಾತಿಗಳು ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಧರ್ಮ ಒಂದು, ನಾವೆಲ್ಲ ಹಿಂದೂ ಅನ್ನುವಂಥದ್ದು ಇದನ್ನ ಪ್ರಸ್ತಾಪ ಪಡಿಸ್ತಾರೆ. ಅದೇ ನಿಟ್ಟಿನಲ್ಲಿ ಯತ್ನಾಳ್ ಕೂಡ ಬಂದಿದ್ದು, ಹಲವು ಕಡೆ ಇದನ್ನೇ ಹೇಳಿದ್ದು, ನಾವು ಒಂದೇ, ಧರ್ಮ ಹಿಂದೂ ಅಂತೇಳಿ. ಅದಕ್ಕೆ ಇದನ್ನ ಆಲಿಸಬೇಕಾಗ್ತದೆ, ಇದನ್ನ ಆಲಿಸಿ ನೀವು ತಿಳ್ಕೊಳ್ಬೇಕಾಗ್ತದೆ ಏನ್ ಹೇಳಲಾಗ್ತಾ ಇದೆ, ಏನು ಹೇಳಿ ನಡೆಸಲಾಗ್ತಾ ಇದೆ ಅನ್ನುವಂಥದ್ದನ್ನ ನೀವು ತಿಳ್ಕೊಳ್ಬೇಕಾಗ್ತದೆ. ಇದು ಇಷ್ಟು ಮ್ಯಾಟರ್ ಆಗಿರುವಂತದ್ದು. Baba Sahab Ambedkar ಅವರ ದಲಿತ ಸಮುದಾಯದ ಮಹಿಳೆಯರಿಗೆ ಏನು ಅನ್ಯಾಯ ಮಾಡಿದ್ರು ಅಥವಾ ಅವಮಾನ ಆಗುವಂತ ಹೇಳಿಕೆಯನ್ನು ಕೊಟ್ಟರು ಅಂತ ಹೇಳ್ತಾ ಇದ್ರಿ, ಅದು ಮಾತ್ರ ಕಾನೂನನ್ನೇ ತಿಳಿಸ್ಬೇಕಾಗ್ತದೆ, ಪೊಲೀಸರ ತನಿಖೆಯಲ್ಲಿ ಹೊರಬರಬೇಕಾಗಿದೆ. ಆದ್ರೆ ಈ ಏನು ವಿಚಾರ ಇದೆ, ಅವ್ರು ಹೇಳಿರುವಂತಹ ವಿಡಿಯೋಸ್ ಕೂಡ ನಿಮಗೆ ತೋರಿಸಿದೀನಿ. ಅವ್ರು ಏನಂತ ಹೇಳಿದ್ದಾರೆ, Baba Sahab Ambedkar ಅವರು ದಲಿತ ಸಮುದಾಯದವರಾಗ್ಲಿ ಯಾರೇ ಆಗ್ಲಿ ಸನಾತನ ಹಿಂದೂ ಧರ್ಮದವರು ಅಲ್ಲಿ ಉದ್ಘಾಟಿಸಬಹುದು ಅಂತ ಹೇಳಲಾಗ್ತಾ ಇದೆ. ಇಷ್ಟಂತೂ ಮ್ಯಾಟರ್ ಇದೆ. ನೋಡೋಣ ಕಾನೂನ ಕಡೆಯಿಂದ ಏನ್ ಹೊರಗಡೆ ಬರುತ್ತೋ ಅದನ್ನ ಬಂದ ಮೇಲೆ ವಿಚಾರಣೆ ಮಾಡೋಣ. ಮತ್ತಷ್ಟು ಸುದ್ದಿ ಮಾಹಿತಿಗಳನ್ನ ಕನ್ನಡ ಪುತ್ರ ಚಾನಲ್ ತಿಳಿಸ್ತಾ ಹೋಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ವಿಚಾರಗಳನ್ನ ಮತ್ತಷ್ಟು ಬಹಿರಂಗಪಡಿಸ್ತಾ ಇರ್ತೀವಿ.